ಬೈಕಿನ ಬ್ಯಾಗಿನಲ್ಲಿ ಇಟ್ಟಿದ್ದ ಸುಮಾರು ₹5 ಲಕ್ಷ ಹಣ ಕಳ್ಳರು ಕ್ಷಣಾರ್ಧದಲ್ಲೇ ದೋಚಿ ಪರಾರಿಯಾಗಿರುವ ಘಟನೆ ಜಗಳೂರು ಪಟ್ಟಣದ ಎಸ್ಬಿಐ ಬ್ಯಾಂಕ್ನ ಬಳಿ ಇಂದು ಜರುಗಿದೆ. ಜಗಳೂರು ತಾಲೂಕಿನ ಗೋಡೆ ಗ್ರಾಮದ ಚನ್ನಪ್ಪ ಎಂಬುವರು ಚಿತ್ರದುರ್ಗ ಜಿಲ್ಲೆಯ ಸೀಬಾರು ಗ್ರಾಮದ ವ್ಯಕ್ತಿಯೊಬ್ಬನಿಗೆ ಅಡಿಕೆ ಮಾರಾಟ ಮಾಡಿದ್ದರು. ವರ್ತಕನಿಂದ ₹7 ಲಕ್ಷ ಹಣ ಪಡೆದು ಬೈಕಿನ ಸೈಡ್ ಬ್ಯಾಗ್ನಲ್ಲಿ ಇರಿಸಿಕೊಂಡು ಸೀಬಾರದಿಂದ ಜಗಳೂರಿಗೆ ಬಂದಿದ್ದಾರೆ. ನಂತರ ಪಟ್ಟಣದ ಎಸ್ಬಿಐ ಬ್ಯಾಂಕ್ನಲ್ಲಿ ಕಾರು ಮತ್ತು ಟ್ರ್ಯಾಕ್ಟರ್ನ ಕಂತು ಕಟ್ಟಿದ ಹಣ ಉಳಿದ ಬೈಕಿನಲ್ಲಿ ಸೈಡ್ ಬ್ಯಾಗ್ನಲ್ಲಿ ಇರಿಸಿಕೊಂಡು ಕೇವಲ 20 ಮೀಟರ್ ಸಾಗಿಸುವಷ್ಟರಲ್ಲಿ ಒಂದು ಬೈಕ್ ಅಡ್ಡ ಬಂದಿದೆ. ಹೀಗಾಗಿ ಚನ್ನಪ್ಪ ಬೈಕ್ ನಿಲ್ಲಿಸಿದ್ದಾರೆ. ತಕ್ಷಣವೇ ಗಮನ ಬೇರೆಡೆ ಸೆಳೆದ ಕಳ್ಳರು ಬ್ಯಾಗ್ನಲ್ಲಿದ್ದ ₹5 ಲಕ್ಷ ಹಣವನ್ನು ಎಗಿರಿಸಿದ್ದಾರೆ. ಇದನ್ನು ಗಮನಿಸಿದ ಚನ್ನಪ್ಪ ಔಷಧ ಅಂಗಡಿಗೆ ಹೋಗಿ ಮಾತ್ರೆ ಖರೀದಿಸಿ ಸೈಡ್ ಬ್ಯಾಗ್ನಲ್ಲಿ ಇಡಲು ಹೋದಾಗ ಜರ್ಕಿನ್ ಸಮೇತ ಹಣ ನಾಪತ್ತೆಯಾಗಿದ್ದನ್ನು ಗಮನಿಸಿ ಕುಸಿದು ಬಿದ್ದಿದ್ದಾರೆ. ಅಲ್ಲೇ ಸುತ್ತಮುತ್ತ ಇದ್ದ ಜನರು ನೋಡಿ ಅವರನ್ನು ಸಮಾಧಾನಪಡಿಸಿ ತಕ್ಷಣವೇ ಬ್ಯಾಂಕ್ನ ಒಳಗೆ ಹೋಗಿ ಮ್ಯಾನೇಜರ್ ಬಳಿ ನಡೆದ ಘಟನೆ ವಿವರಿಸಿದ್ದಾರೆ. ಬ್ಯಾಂಕ್ ಆವರಣದಲ್ಲಿ ಅಳವಡಿಸಿರುವ ಸಿಸಿಟಿವಿಯನ್ನು ಪರಿಶೀಲಿಸಿದಾಗ ಮೂರು ಜನ ವ್ಯಕ್ತಿಗಳು ಸೇರಿ ಹಾಡಹಗಲೇ ದರೋಡೆ ಮಾಡಿರುವ ಕೃತ್ಯ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಈ ಘಟನೆ ಸಂಬಂಧ ಜಗಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದ್ದು, ಸಿಸಿಟಿವಿ ಫುಟೇಜ್ನಲ್ಲಿ ದಾಖಲಿಸಿರುವ ದೃಶ್ಯಗಳನ್ನು ಆಧರಿಸಿ ಪೊಲೀಸರು ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ. ಇನ್ನು ಸ್ಥಳಕ್ಕೆ ಪಿಎಸ್ಐ ಸಾಗರ್ ಸೇರಿದಂತೆ ಇತರೆ ಪೊಲೀಸ್ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.